ಬಂದಿರೋದು ಕಾಂಗ್ರೆಸ್.
ಓಕೆ ಓಕೆ, ಎಲ್ಲನೇ ಕಾಂಗ್ರೆಸ್ಸೇ ಸರ್, ಎಲ್ಲ ಕಾಂಗ್ರೆಸ್.
ಹಾಂ
ನಾವು ಶುರುವಿನ ನಮ್ಮ ತ ನಮ್ಮ ತಂದೆ ನಮ್ಮ ನಮ್ಮ ತಂದೆ ಕಾಲಿಂದಾನೇ, ನಮ್ಮ ತಾತ ಕಾಲಿಂದ ನಾವು ಕಾಂಗ್ರೆಸ್ ಕಾಂಗ್ರೆಸ್ಸೇ.
ಹೌದು. ಹಾಂ ಹಾಂ ಹಾಂ
ಎರಡೆರಡು ಸಾವಿರ ಕರೆಂಟ್ ಬಿಲ್ಲು, ಮತ್ತೆ ಸೊಸೈಟಿ ಅಕ್ಕಿ, ಕರೆಂಟ್ ಫ್ರೀ, ಬಸ್ ಫ್ರೀ, ಇನ್ಯಾರು ಯಾವ ಗೌರ್ಮೆಂಟ್ ಕೊಟ್ಟಿದೆ ಸರ್?
ಓಕೆ.
ಅವ್ರವ್ರು ತಂದು ಕೊಡ್ತಾ ಕೊಟ್ಟಾರ ಅವರು.
ಬಸ್ ಫ್ರೀ ಅಂತೂ ಬಿ ಜೆ ಪಿಯವರು ಕೊಟ್ಟಿಲ್ಲ ಸರ್.
ಹಾಂ ಹೌದು,
ಬಸ್ ಫ್ರೀ ಅಂತೂ ಬಿ ಜೆ ಪಿಯವರು ಕೊಟ್ಟಿಲ್ಲ. ಫಸ್ಟು ಕೊಟ್ಟಿದ್ದು ತಮಿಳ್ನಾಡು.
ತಮಿಳ್ನಾಡು.
ತಮಿಳ್ನಾಡು ಆದ್ಮೇಲೆ ಆಮೇಲೆ ದಿಲ್ಲಿ ಆಯಿತು.
ಹ್ಞೂ ಹ್ಞೂ
ದ ಇಲ್ಲಿ ಆದಮೇಲೆ ಕರ್ನಾಟಕ ಆಯಿತು. ಹೆಂಗಸರಿಗೆ ಫ್ರೀ ಬಸ್, ಎಲ್ಲಿಂದ ಎಲ್ಲಿಗೆಲ್ಲ ಹೋಗಲಿ, ಅಟಲ್ಲಿ ಕರ್ನಾಟಕದಲ್ಲಿ ಅಷ್ಟೇ.
ಹ್ಞೂ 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 ಓಕೆ. ಹಾಂ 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 ಹಾಂ
ಕರ್ನಾಟಕ ಬಿಟ್ಟು ಹೋದರೆ ಅದು ಚಾರ್ಜ್ ಇದೇ ಇದೆ.
ರಾಜಸ್ಥಾನಲ್ಲಿ ಬಿಜೆಪಿ ಬಂದು ಕೊಡ್ತಾ ಇಲ್ಲ ಏನು, ಅಲ್ಲಿ ಕೊಡ್ತೀನಿ ಅಂತ ವಾದ ಮಾಡ್ಬಿಟ್ಟು ಐನೂರು ರೂಪಾಯಿ ಸಿಲಿಂಡ್ರು ಏನು ಹೇಳಿಲ್ಲ ಅಂತ ಹೇಳ್ತಾರೆ ಬಿಜೆಪಿ ಅವರು.
ಹಾಂ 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 ಸ್ವಲ್ಪ ಮುಂದೆ ಬನ್ನಿ ಸರ್, ಕೇಳಿಸ್ತಾ ಇಲ್ಲ.
ಈಗ
ನೀವು ಬನ್ನಿ.
ಸಾಮ್ಯ ಭೈ,
ಸರ್ ಹೇಳಿ.
ಈಗ ಕಾಂಗ್ರೆಸ್ ಅವರು ಏನಂದ್ರು ಅಂದ್ರೆ ಐನೂರು ರೂಪಾಯಿಗೆ ಇದು ಬಿ ಜೆ ಪಿ ಅವರು ಐನೂರು ರೂಪಾಯಿಗೆ ಸಿಲಿಂಡರ್ ಕೊಡ್ತೀನಿ ಅಂದ್ರು. ಈ ಅಲ್ಲಿ ಈಗ ಸಾವಿರ ರೂಪಾಯಿ ತಾನೇ ಕೊಡ್ತಾ ಇರೋದು ನಾವು ಈಗ.
ಹೌದು.
ಅದರಿಂದ ನಮಗೆ ಕಾಂಗ್ರೆಸ್ ಒಳ್ಳೆ ಒಳ್ಳೇದು ಕೈ ಅಷ್ಟೇ.
ಹ್ಞೂ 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 ಹೌದು ಸರ್ ಹೇಳಿ.
ಮಾತು ಮುಗೀತು ಸರ್.
ಜೀವಮಾನದಲ್ಲಿ ಬಿಜೆಪಿ ಕರ್ನಾಟಕಗಳಿಗೆ ಬರೋಕಿಲ್ಲ ಇವಾಗ.
ಹಾಂ
ಏನಿದ್ರು ಕಾಂಗ್ರೆಸ್ ಕೊಡ್ತಾ ಇಲ್ಲ ಸರ್. ಎರಡು ಸಾವಿರ ಕರೆಂಟ್ ಫ್ರೀ, ಸೊಸೈಟಿ ಅಕ್ಕಿ, ಬಸ್ಗೆ ಫ್ರೀ, ಕರೆಂಟ್ ಎಲ್ಲ ಕೊಡ್ತಾ ಇಲ್ಲ. ಯಾವ ಗೌರ್ಮೆಂಟ್ ಕೊಟ್ಟಿದೆ ತೋರಿಸಿ ನೀವು.
ನಾವು ಕರೆಂಟ್ ಬಿಲ್ ಕಟ್ಟಿ ಒಂದು ನಾಲ್ಕೈದು ತಿಂಗಳು ಆಯಿತು. ಬರೀ ಬರೀ ಇದೆಲ್ಲ ಹೆಚ್ಚು ಜೀರೋ ಜೀರೋನೇ ಬರ್ತಾ ಇದೆ. ಜಾಸ್ತಿ ಅಂದ್ರೆ ಹದಿನೈದು ರೂಪಾಯಿ ಬರ್ತಾ ಇದೆ.
ರಾಜಸ್ಥಾನಲ್ಲಿ ಕೊಡ್ತೀನಿ ಅಂದ್ಬಿಟ್ಟು ಏನು ಕೊಟ್ಟವ್ರಲ್ಲಿ?
ಹ್ಞೂ ಹ್ಞೂ
ಐನೂರು ಸಿಲಿಂಡರ್ ಏನು ಕೊಟ್ಟಿಲ್ಲ ಅಂತ ಹೇಳ್ತಾರೆ, ಏನು ಕೊಡೋಕಿಲ್ಲ ಅಂತ ಹೇಳ್ತಾರೆ ಬಿಜೆಪಿ ಅವರು ರಾಜಸ್ಥಾನ ಒಳಗೆ.
ಸರ್, ನಾನು ಅಡ್ವರ್ಟೈಸಲ್ಲೆಲ್ಲ ನೋಡಿರೋದು ಗ್ಯಾಸ್ ಎಲ್ಲ ಫ್ರೀ ಮಾಡ್ತಾರೆ ಆ ಥರ ಎಲ್ಲ ಮೋದಿ ಆ್ಯಡಲ್ಲೇ.
ಎಲ್ಲಿ ಮಾಡಿದೆ ಸರ್?
ಮೋದಿ ಸರ್ಕಾರ ಗ್ಯಾಸ್ ಫ್ರೀ ಮತ್ತೆ ಗ್ಯಾರಂಟಿ ಸರ್ಕಾರ ಅದು ಹೇಳಕ್ಕೋದ್ರೆ ಕಾಂಗ್ರೆಸ್ ಗ್ಯಾರಂಟಿ ಸರ್ಕಾರ ಅಂತ ಶುರುವಾಗಿರೋದು ಸಿದ್ದರಾಮಯ್ಯ.
ಹೌದು ಹೌದು, ಗ್ಯಾರಂಟಿನೇ ಕಾಂಗ್ರೆಸ್.
ಈಗ ಬಸ್ಸಲ್ಲೆಲ್ಲ ಓಡಾಟ ಅದೇನೆ, ಮೋದಿಜಿ ಅವರೇನೋ ಕಾಂಗ್ರೆಸ್ ಇದು ಗ್ಯಾರಂಟಿ ಅಂದ್ಬಿಟ್ಟು ಅದೆಲ್ಲ ಸುಮ್ಮನೆ ಸ ಹೇಳಿಕೆ ಮೇಲೆ ಆ ಥರ ತಪ್ಪಲ್ವಾ ಅಂತ ನನಗೆ ಅನಿಸ್ತದೆ.
ಓಡ್ತಾ ಇರಲ್ಲ ಸರ್, ತಪ್ಪೇನು?
ಹೌದು.
ಎರಡು ಸಾವಿರ ಕೊಡ್ತಾ ಇಲ್ವಾ?
ಹಾಂ
ಕರೆಂಟ್ ಬಿಲ್ ಫ್ರೀ, ಸೊಸೈಟಿ ಅಕ್ಕಿ, ಅದು ಐದು ಕೆ ಜಿ ದುಡ್ಡು ಬೇರೆ ಹಾಕ್ತಾನೆ, ಎರಡು ಸಾವಿರ ಬೇರೆ ಕೊಡ್ತಾನೆ, ಇನ್ನೇನು ಕೊಡ್ಬೇಕು ಹೇಳಿ?
ಹಾಂ ಹೌದು. ಒಳ್
ತಿಂಗಳಿಗೆ ಹೆಂಗಸರಿಗೆ ಒಂದೊಂದು ಮನೆಗೆ ಹತ್ತು ಸಾವಿರ ಫ್ರೀ ಮಾಡಿಬಿಟ್ಟಾನೆ ಸಿದ್ದರಾಮಯ್ಯ.
ಹೌದು
ಬೇರೆ ಯಾವ ಗೌರ್ಮೆಂಟ್ ಮಾಡಿದೆ ತೋರಿಸಿ ನೀವೇ.
ಹೌದು ಸರ್, ಎಲ್ಲ ಯಂಗ್ಸ್ಟರ್ಸ್ಗೆ ಒಳ್ಳೆ ಜಾಬ್ ಸಿಗ್ತಿದೆ ಅನ್ನಿಸ್ತದ.
ಹೆಂಗಸರು ಎಲ್ಲ ಸಂತೋಷಪಟ್ಟು ಬೀಳ್ತಾವ್ರೆ.
ಹೌದು ಹೌದು
ಮತ್ತೇನಂದರೆ ದೊಡ್ಡ ದೊಡ್ಡ ಬಿಸ್ನೆಸ್ ಎಲ್ಲ ಎಲ್ಲ ಹೋಯ್ತು, ಏನು
ಎಸ್ ಸರ್. ಓಕೆ.
ಎಲ್ಲ ನೀರಿನಲ್ಲಿ ಹೋಯ್ತು.
ಪ್ರಯೋಜನ ಇಲ್ಲ. ಹತ್ತು ವರ್ಷದಿಂದ ಪೂರ್ತಿ ಮಲ್ಗ್ಬಿಟ್ಟೆ ದೊಡ್ಡ ದೊಡ್ಡ ಬಿಸ್ನೆಸ್ ಎಲ್ಲ, ಏನು ಪ್ರಯೋಜನ ಇಲ್ಲ,
ಹ್ಞೂ ಹ್ಞೂ ಈ ಹತ್ತು ವರ್ಷದಲ್ಲಿ ಏನೇನು ಡೆವಲಪ್ ಆಗಿದೆ ಸರ್ ನೀವು ನೋಡಿರೋ ಪ್ರಕಾರ?
ಏನು ಡೆವಲಪ್ ಆಗಿಲ್ಲ, ಎಲ್ಲ ನಿಲ್, ಎಲ್ಲ ನಿಲ್.
ಹೌದು ಸರ್. ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ, ಮೆಟ್ರೋಗಳು ಮತ್ತು ಟ್ರೈನ್ ಫೆಸಿಲಿಟೀಸ್, ಇಂಟರ್ನೆಟ್ ಇದೆಲ್ಲ ಸ್ವಲ್ಪ ಬಂದಿದೆಯಲ್ಲ ಅಂತ ನನಗೆ ಅನ್ನಿಸ್ತದೆ.
ಬಿಸ್ನೆಸ್ಗೆ ಅದು ಬಂದ್ರೇನು ಬಿಸ್ನೆಸ್ಗಳು ಇಲ್ಲ.
ಹಾಕು ಇಂಟರ್ನೆಟ್ ಸಬ್ ಹಾಕುವಾರೆ, ಇಂಟರ್ನೆಟ್ ಸಬ್ ಹಾಕು.
ಇದೆಲ್ಲ ಬಂದಿದೆ, ಇದೆಲ್ಲ ಅನುಕೂಲ ಇದೆ, ಏನು ಪ್ರಯೋಜನ? ಬಿಸ್ನೆಸ್ಸೇ ಇಲ್ವಲ್ಲ, ಬಿಸ್ನೆಸ್ಸೇ ಇಲ್ಲ.
ಹಾಂ ಓಕೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಭಾಳ ಕಷ್ಟ ಇದೆ ಬಿಸ್ನೆಸ್ಗೆ. ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋಕ್ಕೆ ಭಾಳ ಕಷ್ಟ ಇದೆ,
ಈಗ
ಹೌದು
ಮೇಂಟೈನ್ ಮಾಡೋಕ್ಕೈತಾ ಇಲ್ಲ.
ಮನೆ ಸಂಸಾರ ನಡ್ಸೋಕೆ ತೊಂದರೆ ಆಗ್ತಾ ಇದೆ.
ಓಕೆ ಸರ್. ಹಾಂ ಹಾಂ ಹಾಂ
ಮೇನ್ ಪಾಯಿಂಟ್ ಈಗ ಈಗ ಮುಂಚೆ ಚೆನ್ನಾಗಿತ್ತು, ಈಗ ಎಲ್ಲ ಕೂತ್ಕೊಂಬ ಮೇಲೆ ಮನೆಯಲ್ಲಿ ನಾವು ಈಗ ಮಾಂಸ ತಿಂದರೆ ಇಲ್ಲ ತರ್ತೀನಿ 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 ಅಂತ ಅವ್ರು ಏನು ಮಾಡೋಕ್ಕಾಗಲ್ಲ.
ಓಕೆ.
ಈಗ ಈಗ ನೋಡಿ ಮಾಂಸನಲ್ಲಿ ಏಳ್ನೂರು ರೂಪಾಯಿ ಆಗಿದೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಆ ಇದು ಮಾಮೂಲಿ ಬಿಸ್ನೆಸ್ ನಡೀತಾ ಇದ್ರೆ ಏನು ಕಾಣಲ್ಲ, ಸಾವಿರ ಐನೂರು ರೂಪಾಯಿ ಏನು ಕಾಣಲ್ಲ.
ಹ್ಞೂ ಹ್ಞೂ ಓಕೆ.
ಮೇನ್ ವ್ಯವಹಾರ ಇಲ್ಲ, ಎಲ್ಲದೂ ಸತ್ತೋಗ್ಬಿಟ್ಟಿದೆ ವ್ಯವಹಾರ.
ಮೋದಿ ಗ್ಯಾರಂಟಿ ಏನ್ರಿ ಮೋದಿ ಗ್ಯಾರಂಟಿ ಅದು?
ಮೋದಿ ಗ್ಯಾರಂಟಿನೂ ಇಲ್ಲ, ಯಾವುದಿಲ್ಲ ಸರ್.
ಗ್ಯಾರಂಟಿ ಹೌದು
ನಾವೆಲ್ಲ ಕಾಂಗ್ರೆಸ್ಸೇ ಸರ್, ನಾವು ಏನಾರ ಆಗಲಿ
ಪಾರ್ಟಿ ಯಾವ್ದನಾರು ಇರಲಿ, ಅನುಕೂಲ ಕೊಟ್ಟರೆ ನಮಗೆ ಏನು ಬೇಕು?
ಹೌದು ಸರ್,
ಈ ಪಾರ್ಟಿ ಯಾವ್ದನಾರು ಬರಲಿ, ನಮಗೆ ಏನಕ್ಕೆ ಬೇಕು? ಪಾರ್ಟಿ ಯಾವ್ದನಾರು ಇರಲಿ, ಪಬ್ಲಿಕ್ಗೆ ಅನುಕೂಲ ಮುಖ್ಯ ಅಲ್ವಾ?
ಹೌದು
ಇವರು ಇಷ್ಟು ಇಂಪಾರ್ಟೆಂಟ್ ಪರ್ಸನ್ ತೊಗೊಳ್ಳಿ, ಅವನದು ಸ್ಟೇಟ್ಮೆಂಟ್. ಇಷ್ಟು ಇಂಪಾರ್ಟೆಂಟ್ ಪರ್ಸನ್ ಅವರು.
ಸರಿ.
ಬೇರೆ ಬೇರೆ ಆ
ಸೊ ಅದೇ ಈಗ ಮುಂಬರುವ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ಸೇ ಬರಬೇಕು ಅಂತ.
ಎಲ್ಲ ಕಾಂಗ್ರೆಸ್ ಬಂದರೆ ಒಳ್ಳೇದು ಸರ್.
ಕಾಂಗ್ರೆಸ್ ಬರೋದು ನೆಕ್ಸ್ಟು,
ಓಕೆ,
ಕಾಂಗ್ರೆಸ್ಸೇ ಬರೋದು ನೆಕ್ಸ್ಟ್.
ಸೂಪರ್.
ಅವ್ರು ತಿಂತಾರೆ, ತಿನ್ನಿಸ್ತಾರೆ, ಅವನ ತಿನ್ನೋಕ್ಕೂ ಕೊಡ್ತಾರೆ, ತಿನ್ನಿಸ್ತಾರೆ.
ಹಾಂ, ಕಾಂಗ್ರೆಸ್. ನಾ ಬೆಲ್ವತ್ತ ಇಲ್ಲೇ ಮೈಸೂರು ಹುಡುಗನೇ ನಾನು.
ಬೆಲ್ಲತ ಬೆಲ್ಲತ ನೀವು
ಆರ್ ಬಿ ಐ ಗೊತ್ತಾ ನಿಮಗೆ? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಲ್ಲೇ
ಬೆಲ್ಲದ ಬೆಲ್ಲತ ಆರ್ಗೆ ರಿಂಗ್ ರೋಡ್
ಆರ್ ಬೈ ಅಲ್ಲಿ ಹಾಂ K R S road.
ಇರೋದು. K R S ರೋಡಲ್ಲೇ ಇರೋದು.
ಹಾಂ ಹಾಂ,
ಯಾವ ಚಾನಲ್ ಸರ್ ಇದು?
ಯಾವುದೇ ಸರ್ಕಾರ ಬರಲಿ, ಜನಕ್ಕೆ ಒಳ್ಳೇದಾದರೆ ಬೆಸ್ಟ್ ಅಂತ ನನ್ನ ಅಭಿಪ್ರಾಯ ಅಷ್ಟೇ.
ಅಷ್ಟೇ ಅಷ್ಟೇ. ಜನ ಜನಗಳ
ಅದೇ ಮುಖ್ಯ ಅಲ್ವಾ?
Thank you. ಹೌದು
ನೀವು ಚೆನ್ನಾಗಿದ್ದೀನಿ ಅಂದರೆ ನನಗೆ ಸಂತೋಷ ಅಲ್ವಾ?
ಹೌದೌದು.
ಹಾಂ.
ನೀವೇ ಚೆನ್ನಾಗಿಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ.